Hello friends, ಸ್ಯಾಂಡಲ್ವುಡ್ನಲ್ಲಿ D Boss ಅವ್ರದ್ದು ಎಂಥ ದೊಡ್ಡ ಹೆಸರು ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ಹೌದು, ಇವರಿಗಿರುವಷ್ಟು ಕ್ರೇಜ್ ಇಡೀ ಇಂಡಿಯಾದಲ್ಲೇ ಯಾವ ನಟನಿಗೂ ಕೂಡ ಇಲ್ವೇ ಇಲ್ಲ. ಇವರು ಎಲ್ಲಾದರೂ ಹೋಗ್ತಾ ಇದ್ದಾರೆ ಅಂದರೆ ಸಾಕು, ಅಲ್ಲಿ ಕೋಟಿ ಕೋಟಿ ಜನಸಾಗರ ಸೇರುತ್ತೆ. ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವರ ತನಕ ಎಲ್ಲರೂ ಕೂಡ ಇವರ ಅಭಿಮಾನಿಗಳು. ಇಡೀ ಕರ್ನಾಟಕದಲ್ಲಿ ಅರ್ಧಕ್ಕರ್ಧ ಜನ D Boss ಅಭಿಮಾನಿಗಳನ್ನು ನೀವು ಕಾಣಬಹುದು. ಇವರ ನೇರ ನುಡಿ ಹಾಗೂ ಇವರ ಆಟಿಟ್ಯೂಡ್ ಅಂದರೆ ಅವರ ಅಭಿಮಾನಿಗಳಿಗೆ ತುಂಬಾ ಇಷ್ಟ. D Boss ಅವರು ಇಂದಿಗೂ ಕೂಡ ಟಾಪ್ ಒನ್ ಹೀರೋ ಆಗಿ ಮಿಂಚುತ್ತಿದ್ದಾರೆ. ಕೇವಲ ಸಾಮಾನ್ಯ ಜನರಷ್ಟೇ ಅಲ್ಲ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ಗಳಿಗೂ ಕೂಡ D Boss ಅಂದರೆ ತುಂಬಾ ಇಷ್ಟ. ಇತ್ತೀಚೆಗೆ ಉಪೇಂದ್ರ ಅವರು ಒಂದು ಶಾಲೆಗೆ ಹೋಗಿರ್ತಾರೆ. ಅಲ್ಲಿ ಭಾಷಣ ಕೊಡುವಾಗ ಉಪೇಂದ್ರ ಅವರು D Boss ಅವರ ಹೆಸರನ್ನು ತೆಗೆದಿದ್ದಾರೆ. ಹೌದು, ಮಕ್ಕಳಿಗೆ ಭಾಷಣದ ಮೂಲಕ ಮೋಟಿವೇಶನನ್ನು ಕೊಡ್ತಾ ಇರ್ತಾರೆ. ಆಗ ಉಪೇಂದ್ರ ಅವರು, ನೀವು ಕೂಡ D Boss ರೀತಿಯಲ್ಲಿ ದೊಡ್ಡ ಹೆಸರನ್ನು ಮಾಡಬೇಕು ಹಾಗೂ ನಿಮ್ಮ ಅಪ್ಪ ಅಮ್ಮನಿಗೆ ಒಂದು ದೊಡ್ಡ ಹೆಸರನ್ನು ತಂದುಕೊಡ್ಬೇಕು ಅಂತ ಉಪೇಂದ್ರ ಅವರು ಮಕ್ಕಳಿಗೆ ಸೂಚಿಸಿದರು. D Boss ಅವರ ಬಗ್ಗೆ ಉಪೇಂದ್ರ ಅವರೇ ಇಂತಹ ಮಾತುಗಳನ್ನು ಹೇಳ್ತಾರೆ ಅಂದರೆ ಅದರಲ್ಲೇ ನಾವು ಅರ್ಥ ಮಾಡ್ಕೋಬೋದು D Boss ಅವ್ರದ್ದು ಎಂತಹ ದೊಡ್ಡ ಹೆಸರು ಅಂತ. ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.